ಹಲೋ, ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಲೋಹಿತ್. ನಾವ್ ಇವಾಗ ಎಲ್ಲಾದ್ರೂ ಹೋಗ್ಬೇಕಪ್ಪ ಅಂದ್ರೆ ನಾವು ಏನ್ ಮಾಡ್ತೀವಿ ಹೇಳಿ? ಒಂದು ಯಾರಿಗಾದ್ರೂ ಕೇಳ್ತೀವಿ ದಾರಿಯಲ್ಲಿ ಹೋಗ್ತಾ, ಸರ್ ಇದು ಇಲ್ಲಿ ಯಾವ ಪ್ಲೇಸಿಗೆ ಹೋಗೋದು ಏನು ಅಂತ. ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸಿಗೆ ಹೋಗ್ಬೇಕಪ್ಪ ಅಂದ್ರೆ ಒಂದು ಯಾರನ್ನಾದ್ರೂ ಕೇಳ್ತೀವಿ, ಇಲ್ಲ ಅಂದ್ರೆ ಒಂದು ಮ್ಯಾಪ್ ಅನ್ನೋದು. ಆಗಿನ ಕಾಲದಲ್ಲಿ ಮ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ತಾ ಇದ್ರು. ಅದೇ ರೀತಿ ಈಗಿನ ಕಾಲದಲ್ಲಿ ಮೊಬೈಲ್ ಇದೆ. ಈ ಮೊಬೈಲ್ ಅಲ್ಲಿ ಬರ್ತಕ್ಕಂತ ಒಂದು ಅಪ್ಲಿಕೇಶನ್ ಇದೆ, Google maps ಅಂತ ಹೇಳ್ಬಿಟ್ಟು. ಬಹಳ ಅದ್ಭುತವಾದಂತ ಅಪ್ಲಿಕೇಶನ್, ತುಂಬಾ ಹೆಲ್ಪ್ ಆಗುತ್ತೆ. ಆ ಅಪ್ಲಿಕೇಶನ್ ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ಆದ್ರೆ ಅದರಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಆಪ್ಸ್ ಅಂದ್ರೆ ಈಗ ಎಲ್ಲಾದ್ರೂ ಎಸ್ಪೆಷಲಿ ಬೆಂಗಳೂರು, ಹೈದರಾಬಾದ್, ಡೆಲ್ಲಿ ಅಲ್ಲಂತ ಮ್ಯಾಪ್ಸ್ ಬೇಕು, ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ಹೆವಿ ಟ್ರಾಫಿಕ್, ಇದ್ರಲ್ಲಿ ಟ್ರಾಫಿಕ್ ನೋಡ್ಕೊಂಡು ನಾವು ಯಾವ ರೂಟ್ ಅಲ್ಲಿ ಹೋಗೋದು, ಹೇಗೆ ಹೋಗೋದು ಅನ್ನೋದು ಪ್ರತಿಯೊಂದನ್ನು ನೋಡ್ತಾ ಹೋಗೋಣ. ಪ್ರತಿಯೊಂದು ಆಂಡ್ರಾಯ್ಡ್ ಫೋನ್ಸ್ ಅಲ್ಲಿ ಗೂಗಲ್ ಅಂತ ಒಂದು ಅಪ್ಲಿಕೇಶನ್ಸ್ ಇದ್ದೇ ಇರುತ್ತೆ. ಗೂಗಲ್ ಅಂತ ಒಂದು ಫೋಲ್ಡರ್ ಇರುತ್ತೆ, ಅದರೊಳಗೆ Google, Chrome, Gmail, YouTube, maps, ಈ ತರ ಫೋಟೋಸ್ ಇವೆಲ್ಲ ಪ್ರತಿಯೊಂದು ಅಪ್ಲಿಕೇಶನ್ಸ್ ಇರುತ್ತೆ. ನಾನು ಕಳೆದ ವಿಡಿಯೋದಲ್ಲಿ ಜಿಮೇಲ್ ಮತ್ತೆ ಯೂಟ್ಯೂಬ್ ಬಗ್ಗೆ ಹೇಳಿದ್ದೆ. ಅಂದ್ರೆ ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡೋದು ಹೇಗೆ, ಅದರಿಂದ ಯೂಟ್ಯೂಬ್ ಚಾನಲ್ ಹೇಗೆ ಓಪನ್ ಮಾಡೋದು ಅಂತ ಹೇಳ್ಬಿಟ್ಟು. ನೀವು ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದೀನಿ, ನನ್ನ ಚಾನಲ್ ಅಲ್ಲಿ ವಿಡಿಯೋ ಇದೆ, ನೀವು ಯೂಟ್ಯೂಬರ್ ಆಗ್ಬೇಕಂತ, ಅದನ್ನ ನೋಡಿ. ಮತ್ತೆ ಇನ್ನೊಂದು ಮ್ಯಾಪ್ಸ್. ಇವಾಗ ನಾನು ಹೇಳಕ್ ಹೋಗ್ತಾ ಇರೋದು ಮ್ಯಾಪ್ಸ್ ಬಗ್ಗೆ. ಈ ಮ್ಯಾಪ್ಸ್ ನೀವು ಓಪನ್ ಮಾಡ್ತಿದ್ದಂಗೆ ಈ ರೀತಿ ಬರುತ್ತೆ. ನಿಮ್ ಜಿಮೇಲ್ ಅಕೌಂಟ್ ಆಲ್ರೆಡಿ ಲಿಂಕ್ ಆಗಿರುತ್ತೆ, ಹಾಗಾಗಿ ನಿಮ್ಗೆ ಮೇಲ್ಗಡೆ ಅಲ್ಲಿ ರೈಟ್ ಸೈಡ್ ಕಾರ್ನರ್ಗೆ ಅಕೌಂಟ್ ತೋರಿಸ್ತಿದೆಯಲ್ಲ, ಅದು ನಿಮ್ ಜಿಮೇಲ್ ಅಕೌಂಟ್ ಆಗಿರುತ್ತೆ. ಈ ರೀತಿ ಬಂದಾಗ ನಾವೇನ್ ಮಾಡ್ಬೇಕು? ಈ ರೀತಿ ನೋಡಿದ್ರೆ ಓಕೆ, ಬಟ್ ನಮ್ಗೆ ಇನ್ನೂ ಕ್ಲಿಯರ್ ಆಗಿ ಆಸ್ it is satellite view ಬೇಕು ಅಂದ್ರೆ ಇಲ್ಲಿ ಮೇಲ್ಗಡೆ ಲೇಯರ್ ಬಾಕ್ಸ್ ಏನ್ ಕಾಣ್ತಿದೆ ಅದನ್ನ ಕ್ಲಿಕ್ ಮಾಡ್ಬೇಕಾಗತ್ತೆ. ಅದನ್ನ ಕ್ಲಿಕ್ ಮಾಡಿದಾಗ ಸ್ಯಾಟಲೈಟ್ ಅನ್ನೋದು ವ್ಯೂ ಬರುತ್ತೆ, ಅದನ್ನ ತಗೊಳ್ಳಿ. ನೆಕ್ಸ್ಟ್ ಮ್ಯಾಪ್ ಡೀಟೇಲ್ಸ್ ಅಂತ ಇದೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಟ್ರಾಫಿಕ್, ಬೈಸೈಕ್ಲಿಂಗ್ ಅಂತ. ಟ್ರಾಫಿಕ್ ಅನ್ನೋದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಟ್ರಾಫಿಕ್ ಎಲ್ಲೆಲ್ಲಿದೆ ಅನ್ನೋದು ಎಕ್ಸಾಕ್ಟ್ ಆಗಿ ಗೊತ್ತಾಗುತ್ತೆ. ನಾನು ನಿಮ್ಗೆ ತೋರಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್ ಈಗ ಬೆಂಗಳೂರಾಗಿದ್ದೀನಿ. ಇಲ್ಲಿಂದ ನಾನು your location ಬಂದ್ಬಿಟ್ಟು ಅದು ನೀವು ಸ್ಟಾರ್ಟ್ ಮಾಡೋ ಪಾಯಿಂಟ್, ಇವಾಗ ನಾನು ಎಲ್ಲಿದ್ದೀನಿ ಪ್ರೆಸೆಂಟ್ ಆ ಪಾಯಿಂಟ್ ಆಗಿರ್ಬೋದು, ಇಲ್ಲ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರೋ ಆ ಪಾಯಿಂಟ್ ಆದ್ರೂ ಆಗಿರ್ಬೋದು. ಅದು your location. Choose destination, ನೀವು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ? ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರು ಪ್ಯಾಲೇಸಿಗೆ ಹೋಗ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಬೆಂಗಳೂರು ಪ್ಯಾಲೇಸ್ ಕ್ಲಿಕ್ ಮಾಡಿದೆ, ಅಲ್ಲಿಗೆ ಒಂದು ರೂಟ್ ಬಂತು. ಓಕೆ, ಇಲ್ಲಿಗೆ ನಾನು 30 ಕಿಲೋಮೀಟರ್ ಆಗುತ್ತೆ. 30 ಕಿಲೋಮೀಟರ್ 1 ಗಂಟೆ 15 ನಿಮಿಷ ಆಗುತ್ತೆ ಅಂತಿದೆ. ಯಾಕೆ ಜಸ್ಟ್ 30 ಕಿಲೋಮೀಟರ್ಗೆ ಒಂದ್ ತಾಸು? ಯಾಕಂದ್ರೆ ಬೆಂಗಳೂರು ಇದು ಟ್ರಾಫಿಕ್ ಹೆವಿ ಇರುತ್ತೆ. ಟ್ರಾಫಿಕ್ ಎಲ್ಲೆಲ್ಲಿದೆ ಅಂತ ನಾವು ಇಲ್ಲೇ ನೋಡ್ಬೋದು. ಇಲ್ಲಿ ನೋಡಿ, ರಾಮಗೊಂಡನಹಳ್ಳಿ ಅಂತ ಒಂದು ಪ್ಲೇಸ್ ತೋರಿಸ್ತಿದ್ಯಲ್ಲ, ಇಲ್ಲಿ ಹೆವಿ ಟ್ರಾಫಿಕ್ ಇದೆ. ರೆಡ್ ಕಲರ್ ಏನಿದೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ ಅಂತ, ಯೆಲ್ಲೋ ಕಲರ್ ಏನಿದೆ ಅಲ್ಲಿ ಟ್ರಾಫಿಕ್ ಕ್ಲಿಯರ್ ಆಗ್ತಾ ಇದೆ ಅಂತ. ರೆಡ್ ಇದ್ದಿದ್ ಕಡೆ ಟ್ರಾಫಿಕ್ ಜಾಮ್, ಅಲ್ಲಿ ಸ್ಟಾಪ್ ಆಗಿದೆ, ಗಾಡಿಗಳು ಯಾವ ಮುಂದೆ ಹೋಗ್ತಿಲ್ಲ ಅಂತ. ಯೆಲ್ಲೋ ಕ್ಲಿಯರ್ ಆಗ್ತಾ ಇದೆ ಅಂತ. ಬ್ಲೂ ಆರಾಮಾಗಿ ನೀವು ಸ್ಪೀಡ್ ಹೋಗ್ಬೋದು, ಅಲ್ಲೇನು ಟ್ರಾಫಿಕ್ ಇಲ್ಲ. ಬ್ಲೂ ಎಲ್ಲೆಲ್ಲಿ ತೋರಿಸ್ತಿದೆ ಅಲ್ಲಿ ಟ್ರಾಫಿಕ್ ಇಲ್ಲ. ಮಾರತ್ತಹಳ್ಳಿ ಯಾವಾಗ್ಲೂ ಟ್ರಾಫಿಕ್ ಇರುತ್ತೆ, ಸಂಡೇ ಎಲ್ಲ ಟ್ರಾಫಿಕ್ ಇಲ್ಲ.
ಇಲ್ಲಿ ನೋಡಿ, ರೆಡ್ ಕಲರ್ ಫುಲ್ ಟ್ರಾಫಿಕ್ ಇದೆ. 1 ಗಂಟೆ 15 ನಿಮಿಷಕ್ಕೆ 30 ಕಿಲೋಮೀಟರ್ ಹೋಗ್ಬೋದು. ಅದು ನೀವು ಬೈಕಲ್ಲಿ ಹೋಗೋದಾದ್ರೆ. ಇನ್ ಕೇಸ್ ಕಾರಲ್ಲಿ ಹೋಗ್ತೀರಾ ಅಂದ್ರೆ 1 ಗಂಟೆ 32 ನಿಮಿಷ ಆಗುತ್ತೆ. ಇನ್ ಕೇಸ್ ನಿಮಗೆ ಬಸ್ ಫೆಸಿಲಿಟೀಸ್ ಏನಾದರೂ ಇದೆಯಾ ಅಂತ ಗೊತ್ತಾಗ್ಬೇಕು ಅಂದ್ರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಾನಿರೋ ಜಾಗದಿಂದ ಬಸ್ ಎಲ್ಲಿಂದ ಎಲ್ಲಿಗಿದೆ, ಅದು ಪ್ರೈಸ್ ಎಷ್ಟು, 48 ರುಪೀಸ್. ಇಲ್ಲಿ ಬಸ್ಸಿಗೆ ಹೋಗ್ತೀರಾ ಅಂದ್ರೆ 2.5 ತಾಸು ಆಗುತ್ತೆ. ನೀವು ಆ ಬಸ್ ಕ್ಲಿಕ್ ಮಾಡ್ಕೊಳ್ಳಿ, 42 ನಿಮಿಷ. ಎಲ್ಲಿ ಸ್ಟಾಪ್ ಎಲ್ಲಿದೆ ಪ್ರತಿಯೊಂದು ತೋರಿಸುತ್ತೆ ನಿಮಗೆ. ಮತ್ತೆ ಇನ್ನೊಂದು, ನೀವು ಇಲ್ಲಿಂದ ಇದು ಟ್ರಾಫಿಕ್ ಹೇಗೆ ನೋಡೋದು ಅಂತ. ಮತ್ತೆ ಇನ್ನೊಂದು, ನೀವು ಇಲ್ಲಿಂದ ಲಾಂಗ್ ಡಿಸ್ಟೆನ್ಸ್ ಹೋಗ್ಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಯಾವ್ದಾದ್ರು ಡೆಲ್ಲಿ, ಮಹಾರಾಷ್ಟ್ರ, ಗೋವಾ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಗೋವಾದಲ್ಲಿ ನಾನು ಲಾಸ್ಟ್ ಟೈಮ್ ಹೋಗಿದ್ದೆ. ಕೆಲವೊಂದು ಕಡೆ ಮಾತ್ರ ಸಿಗ್ನಲ್ ಸಿಗಲ್ಲ, ಯಾಕಂದ್ರೆ ಕಾಡು. ಗೋವಾದಲ್ಲಿ ಸುರ್ಲಾ ಅನ್ನೋ ಪ್ಲೇಸಿಗೆ ಹೋಗಿದ್ದೆ. ಮಹಾದೇವ್ ಟೆಂಪಲ್ ಸುರ್ಲಾ, ಬಹಳ ಅದ್ಭುತವಾಗಿರ್ತಕ್ಕಂಥ ಜಾಗ. ಏನ್ ಕಾಣಿಸ್ತಿದೆಯಲ್ಲ, ನೀವೆಲ್ಲರೂ ಪ್ಲೇಸಿಗೆ ಹೋಗ್ಬೇಕು ಅಂದಾಗ ಅದನ್ನ ಕ್ಲಿಕ್ ಮಾಡಿ ಅಲ್ಲಿ ಡೈರೆಕ್ಷನ್ಸ್ ಅಂತ ಇರುತ್ತೆ. ಡೈರೆಕ್ಷನ್ಸ್ ಕೊಟ್ರೆ ನಿಮಗೆ ಯಾವ ರೀತಿ ಹೋಗೋದು ಅನ್ನೋದು ತೋರಿಸುತ್ತೆ. ಬೈಕಲ್ಲಿ ಹೋಗ್ತೀರ ಅನ್ನೋದಾದ್ರೆ ಬೆಂಗಳೂರಿಂದ 11 ಅವರ್ಸ್ ಆಗುತ್ತೆ. ಯಾಕಪ್ಪ ಅಂದ್ರೆ ಇರೋದು 590 ಕಿಲೋಮೀಟರ್. ನಾನು ಹೋಗಿದ್ದು ದಾವಣಗೆರೆಯಿಂದ ಜಸ್ಟ್ 300 ಕಿಲೋಮೀಟರ್ಸ್ ಇತ್ತು. ಯಾವ ರೂಟಲ್ಲಿ ಹೋಗೋದು ಇಲ್ಲಿ ನೋಡಿ, ಎಲ್ಲ ಹೈವೇ, ಎಲ್ಲೂ ಟ್ರಾಫಿಕ್ ಇಲ್ಲ. ಬೆಂಗಳೂರಲ್ಲಿ ಮಾತ್ರ ಟ್ರಾಫಿಕ್. ಮತ್ತೆ ಸಿಟಿ ಒಳಗೆ ಎಂಟ್ರಿ ಆಗ್ತೀರಂದ್ರೆ ಅಲ್ಲೊಂದು ಸ್ವಲ್ಪ ಟ್ರಾಫಿಕ್ ಇರುತ್ತೆ. ಇಲ್ಲಿ ನೀವು ಫಾರೆಸ್ಟ್ ಏರಿಯಾಗೆ, ನಾನು ಲಾಸ್ಟ್ ಟೈಮ್ ಇಲ್ಲಿ ಹೋದಾಗ ಫಾರೆಸ್ಟ್ ಏರಿಯಾಗೆ ಹೋದ್ನಲ್ಲ, ಈಗ ಈ ರೀತಿ ಮ್ಯಾಪ್ ತೋರಿಸುತ್ತೆ. ಬಟ್ ಅಲ್ಲಿ ಹೋದ್ರೆ ಸಿಗ್ನಲ್ ಕಟ್ ಆಗುತ್ತೆ. ಬಟ್ ಅಲ್ಲಿ ಬೋರ್ಡ್ ಹಾಕಿರ್ತಾರೆ. ಕೆಲವೊಂದು ಕಡೆ ಮಾತ್ರ ಸಿಗ್ನಲ್ ಸಿಗಲ್ಲ. ಸಿಗ್ನಲ್ ಎಲ್ಲಿರಲ್ಲ ಅಲ್ಲಿ ವರ್ಕ್ ಆಗಲ್ಲ maps. Sometimes, not every times, sometime it's may be wrong, but not every time. ನಾನು ಒಂದ್ಸಲ ಬಿಜಾಪುರ್ಗೆ ಹೋದಾಗ ಅದು ಯಾಕಪ್ಪ ಅಂದ್ರೆ ರಾಂಗ್ ಆಗುತ್ತಂದ್ರೆ, ನಾವು ಆಕ್ಚುಲಿ ಇಲ್ಲೇನಿದೆಯಲ್ಲ ಈ ಮೊಬೈಲ್, ಇದನ್ನೇ ಒಂದು ಪ್ಲೇಸ್ ಅಂತ ಅನ್ಕೊಳೋಣ. ಈ ಪ್ಲೇಸ್ ಹೋಗ್ಬೇಕು ಅಂತ ನಾವು ಸರ್ಚ್ ಮಾಡಿರ್ತೀವಿ. ಅದು ಆಕ್ಚುಲಿ ಅದ್ರ ಮ್ಯಾಪ್ ಅಲ್ಲಿ ಲೊಕೇಟ್ ಆಗಿರೋದು ಈ ಪ್ಲೇಸ್ ಆಗಿರುತ್ತೆ. ನಾವು ಇಲ್ಲಿಗೆ ಹೋಗಿ ಡೈರೆಕ್ಷನ್ ಆಗಿರ್ತೀವಿ, ಅದೇ ಪ್ಲೇಸೇ, ಬಟ್ ಕಾರ್ನರ್ಸ್ ಚೇಂಜ್ ಆಗಿರುತ್ತೆ ಅಷ್ಟೇ. ನಾವು ಹೋಗಿ ಹುಡ್ಕೊಂಡು ಆ ಕಡೆ ಹೋಗ್ಬೇಕಾಗತ್ತೆ. ಮ್ಯಾಪ್ ಜಸ್ಟ್ ಯೂಸ್ ಮಾಡೋದು ಇದೇ ರೀತಿ, ಜಸ್ಟ್ ಹಿಂಗೆ ನಾನು ಈಗೇನು ಹೇಳ್ದ್ನಲ್ಲ. ಬಟ್ ಇದರಲ್ಲಿ ಬಹಳಷ್ಟು ವಿಷಯಗಳಿದೆ, ಅದಕ್ಕೋಸ್ಕರ ಇನ್ನೊಂದು ವಿಡಿಯೋ ಮಾಡ್ತೀನಿ, ಇಲ್ಲ ಲಾಂಗ್ ಆಗೋಗುತ್ತೆ. ನಾವು ಮ್ಯಾಪ್ ಯೂಸ್ ಮಾಡೋದು ಜಸ್ಟ್ ಬಹಳ ಸುಲಭ, ಬಟ್ ಮ್ಯಾಪ್ ಅನ್ನು ಬಹಳ ಯೂಸ್ ಮಾಡ್ಕೊಳ್ಳಿ. ಬೆಂಗಳೂರಲ್ಲಿ ಇರೋರಿಗಂತೂ ಬೇಕಾಗುತ್ತೆ, ಯಾಕಂದ್ರೆ ಟ್ರಾಫಿಕ್ ಹೆವಿ ಇರುತ್ತೆ. ಇದ್ರಲ್ಲಿ ನೋಡ್ಕೊಂಡು ಹೋದ್ರೆ ಎಕ್ಸಾಕ್ಟ್ ಟ್ರಾಫಿಕ್ ತೋರಿಸುತ್ತೆ. ಸ್ಯಾಟಲೈಟ್ ಮುಖಾಂತರ ನಾವು ಆರಾಮಾಗಿ ಹೋಗ್ಬೋದು ಯಾವ ರೂಟ್. ಬಟ್ ಇನ್ನೊಂದು ಸಂಧಿ ಗುಂದಿ ಮೂಲೆ ಎಲ್ಲಾನು ತೋರಿಸೋದು ಇದರಲ್ಲಿ.
ಸರ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ನಿಮಗೂ ಯಾರಿಗಾದ್ರು ನೀವೆಲ್ಲಾದ್ರೂ ಹೋಗ್ಬೇಕು ಅಂತಿದ್ರೆ ಮ್ಯಾಪ್ ಯೂಸ್ ಮಾಡ್ತಿಲ್ಲ ಅಂದ್ರೆ ಇನ್ಮೇಲೆ ಯೂಸ್ ಮಾಡೋದು ಗೊತ್ತಾಯ್ತಲ್ಲ, ಈ ಯೂಸ್ ಮಾಡಿ. ಮತ್ತೇನಾದ್ರೂ ಮಾಹಿತಿ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಂತ ತಿಳಿಸಿ. ಧನ್ಯವಾದಗಳು.